Audio Jungle. Audio Jungle.
Ballari ಜಿಲ್ಲೆಯ ಸಂಡೂರು ಪಟ್ಟಣದ ಶ್ರೀರಾಮಕೃಷ್ಣ ವಿದ್ಯಾಶಾಲೆಗೆ ಭೇಟಿ ನೀಡಿದ ನಮ್ಮ ಜನನಾಯಕ ಅಪ್ಪು ಟಿವಿ ವಾಹಿನಿಯು ಸರ್ಕಾರಿ ಅನುದಾನ ರಹಿತ ಶಾಲೆಗಳು ಹಾಗೂ ನರ್ಸರಿ ಆಂಗ್ಲ ಮಾಧ್ಯಮ ಶಾಲೆಗಳ ಸ್ಥಿತಿಗತಿ ಸಮೀಕ್ಷೆಯಲ್ಲಿ ಈ ಶಾಲೆಗೆ ಭೇಟಿ ನೀಡಿತ್ತು. ಆರಂಭದಲ್ಲಿಯೇ ಕಲಿಕೆಯಿಂದ ಹಿಂದುಳಿಯಬಾರದೆಂಬ ಸದುದ್ದೇಶದಿಂದ ಪ್ರಾರಂಭವಾದ ಈ ಶಾಲೆ ಬಹಳಷ್ಟು ಬಡ ಕುಟುಂಬದ ಮಕ್ಕಳಿಗೆ ಆಸರೆಯಾಗಿದೆ. ವಿಭಿನ್ನ ಬೋಧನಾ ಪದ್ಧತಿ, ಮಗುವಿನ ವೈಯಕ್ತಿಕ ಕಾಳಜಿ, ಅನುಭವ ಶಿಕ್ಷಕರು, ಧಾರ್ಮಿಕ ಶಿಕ್ಷಣಕ್ಕೆ ಆದ್ಯತೆ, ಸುಸಜ್ಜಿತವಾದ ಗ್ರಂಥಾಲಯ ಹಾಗೂ ಸಿಸಿ ಕ್ಯಾಮೆರಾ ಸೌಲಭ್ಯ ಹೊಂದಿದೆ. ಬಡ ಮಕ್ಕಳಿಗೆ ಶಿಕ್ಷಣ ಕೊಡುತ್ತಿರುವ ಶ್ರೀರಾಮಕೃಷ್ಣ ವಿದ್ಯಾಶಾಲೆಯಲ್ಲಿ ಅದೆಷ್ಟೋ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡಿ ಉನ್ನತ ಹುದ್ದೆಯಲ್ಲಿರುವುದು ನಮ್ಮ ವಾಹಿನಿಗೆ ಕಂಡುಬಂತು.
Sunday, Monday, Tuesday, S U N D A Y Sunday, M O N D A Y Monday, T U E S D A Y Tuesday, F E B R U A R Y February, M A R C H March, A P R I L April, one ja twenty, twenty two ja forty, twenty three ja sixty, twenty four ja eighty, twenty five ja hundred.
ಯಾರಮ್ಮ ರಾಷ್ಟ್ರಕವಿ?
Kuvempu.
ರಾಷ್ಟ್ರಗೀತೆ ಬರೆದವರು ಯಾರು?
Rabindranath Tagore.
Almost ಎಲ್ಲ ಸರ್, ನಮ್ಮ ಸಾರ್ ಕೊಡೋದು ಫಸ್ಟು ಬಡವ್ರ ಮಕ್ಳಿಗೆ ಪ್ರಿಫರೆನ್ಸ್ ಕೊಡ್ತಾರೆ ಸರ್. ಹಂಗಾಗಿ ಭಾಳ ಜನ ಆ ಥರನೇ ಬರೋ, ರೈತ್ರ ಮಕ್ಕಳು ಆ ಥರನೇ ಜಾಸ್ತಿ ಬರ್ತಾರೆ ಸರ್ ನಮ್ಮ ಹತ್ರ.
ಸರ್, ಸವಲತ್ತು ಚೆನ್ನಾಗೈತೆ ಹುಡುಗ್ರ ಮಕ್ಕಳಿಗೆ ಎಲ್ಲ ಚೆನ್ನಾಗೈತೆ ಸರ್.
ಹಾಂ ಹಾಂ ಚೆನ್ನಾಗೈತೆ.
ಎಲ್ಲ ಸವಲತ್ತು ಚೆನ್ನಾಗೈತೆ ಪಾಪ. ಹ್ಞೂ, ಹುಡುಗರು ಪಾಪ ಸಾರ್ ಇವಾಗೆಲ್ಲ ನೋಡ್ತಿರೋದು ನಾವು.
ಹ್ಞೂ
ನಮ್ಮ ನಮ್ಮ ಮಾವನ ಮಕ್ಕಳೆಲ್ಲ ಓದ್ತಿದ್ರು.
ಹ್ಞೂ
ಅವಾಗಿದ್ದ ಭಾಳ ವರ್ಷದಿಂದ ನೋಡಕತ್ತೀವಿ ಸರ್ನ. ಹಾಂ, ಪಾಪ ಮಂತ ಕರ್ಕೊಂಬಂದು ಬಿಡ್ತಿದ್ರು ಅವರು.
ಹ್ಞೂ ಹ್ಞೂ ಮಕ್ಕಳನ್ನ ಮಂತೆ ಕರ್ಕೊಂಬರ್ತದ್ರೇನು?
ಹ್ಞೂ, ಮಂತ ಕರ್ಕೊಂಬರ್ತಿದ್ರು ಇವರೇ ಸಾರು ಮೇಡಮ್ ಇಬ್ಬರು ಕರ್ಕೊಂಬರ್ತಿದ್ರು ಮಂತ.
ಹ್ಞೂ ಹ್ಞೂ.
ಇಲ್ಲಿ ನಮ್ಮ ಮನೆಯವರು ಸುಮಾರು ಹದಿಮೂರು ವರ್ಷಗಳ ಕಾಲ ಡ್ಯೂಟಿ ಮಾಡಿದರು. ಅವರು ಹಾರ್ಟ್ ಅಟ್ಯಾಕ್ ಆಗಿ ಎಕ್ಸ್ಪೈರ್ಡ್ ಆದರು. ಅದಾದಮೇಲೆ ಸರ್ ನಮ್ಮ ಮಕ್ಕಳದ್ದು ಜವಾಬ್ದಾರಿ ಅಂದರೆ ಅವರು ಸರ್ವಿಸ್ ಇತ್ತಲ್ಲ ಸರ್, ಅದಕ್ಕೋಸ್ಕರ ನಮ್ಮ ಎರಡು ಇನ್ನೂ ಚಿಕ್ಕ ಮಕ್ಕಳಿದ್ದಾರೆ. ಅವರು ಸರ್ ಅವ್ರಿಗೆ ಅವ್ರ ಮಕ್ಕಳದೆಲ್ಲ ಎಜುಕೇಷನಿನ ಜವಾಬ್ದಾರಿ ತಗೊಂಡಿದ್ದಾರೆ ಅಪ್ ಟು ಎಸ್ ಎಲ್ ಸಿವರೆಗೂ. ಅವ್ರನ್ನ ಕಲಿಸೋದಕ್ಕೋಸ್ಕರ ನಾನು ಇಲ್ಲೇ ಕ್ಲಾ ನಂದು ಬಿ ಎಡ್ ಆಗಿದೆ. ಹಾಗಾಗಿ ಇಲ್ಲೇ ಸರ್ ನಾನು ಇಲ್ಲಿ ಕೆಲ್ಸಕ್ಕೆ ತಗೊಂಡು ಅವ್ರದ್ದೆಲ್ಲ ನೋಡ್ಕೋತಿದ್ದಾರೆ ಸರ್ ಎಜುಕೇಷನ್.
ಸಾವ್ಕಾರ.
ಸಾವ್ಕಾರ ಎಲ್ಲ ಅವ್ರೇ. ಯಾವ ಸಾವ್ಕಾರ? ಅವರು ಬಡವರೇ ಪಾಪ, ಸಾಲ ಸೂಲ ಮಾಡಿ ಬ್ಯಾಂಕ್ನಾಗ ಲೋನ್ ತಗೊಂಡು ಕಟ್ಸ್ಯಾರ ಅವರು. ಅವ್ರು ಯಾವ ಸಾವ್ಕಾರ ಸುಮ್ಮನೆ.
ಹಾಂ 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 ಹಾಂ. ಹೌದು ಸ್ನೇಹಿತರೆ, ತಂದೆ ರೇವಣಸಿದ್ದಯ್ಯ, ತಾಯಿ ನಾಗರತ್ನಮ್ಮ, ಬಡ ಕುಟುಂಬದ ದಂಪತಿಗಳ ಮಗನಾದ ಬಿ ಎಂ ಮಹಾಂತೇಶ್ ಇವರು ಕಡುಬಡತನದ ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಟ್ಟು ಮಾನವೀಯತೆ ತೋರಿದ್ದಾರೆ. ನಿಸ್ವಾರ್ಥ ಸೇವೆ ಮಾಡುವ ಮಹಾಂತೇಶ್ ಇವರಿಗೆ ವಿಶ್ವ ವಿದ್ಯಾದಾನ ಚಕ್ರವರ್ತಿ ಪುರಸ್ಕಾರ ನೀಡಿ ಗೌರವಿಸಿದೆ.
ಆಮೇಲೆ ಬಡವರು ಅಂತ ಹೇಳಿದ್ರಲ್ಲ, ಅದು ನಿಜ ಸರ್. ಅವರು ಚಿಕ್ಕ ಭಾಳ ಪ್ಯೂರ್ ಪೂರಿಂದ ಬಂದವರಿದ್ದಾರೆ. ಅವರೆಲ್ಲರಿಗೂ ಸಾರ್ ಇದು ಮಾಡಿದ್ದಾರೆ.
ಏನು ಅವರ ಹೆಸರು?
ಮಹಾಂತೇಶ್ ಸರ್.
ಪರ್ಸ್ನಲ್ ಹೇಳ್ಬೇಕಂದ್ರೆ ತಂದೆ ಸ್ಥಾನ ಕೊಟ್ಟಿದ್ದೀನಿ ಅವರಿಗೆ.
ಹ್ಞೂ
ಪರ್ಸ್ನಲ್ ಏನಾದ್ರೂ ಕೇಳ್ತೀನಿ. ಸ್ಕೂಲಲ್ಲಿ ಏನಾದರೂ ಮೀನ್ಸ್ ನನ್ನ ಸಬ್ಜೆಕ್ಟಲ್ಲಿ ಏನಾದರೂ ಡೌಟ್ ಇದ್ದರೂ ಸಾರ್ಗೂ ಕೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ.
ನಾವು ಕಲಿಸಿ ತೋರಿಸೇ ತೋರಿಸ್ತೀವಿ ಅಂತ ಗ್ಯಾರಂಟಿ ಕೊಡ್ತಾ ಇದ್ದೀವಿ ಅಷ್ಟು. ನಿಮ್ಗೇನು ಬರಲ್ಲ ನಿಮ್ಮ ಮಗನಿಗೆ, ಆ ಈ ಕೂಡ ಬರ್ದಿಲ್ಲ ಬಂದಿಲ್ಲ ಅಂದರೆ ಒಂದು ತಿಂಗಳಲ್ಲಿ ಅದನ್ನು ಕಲಿಸಿ ತೋರಿಸ್ತೀವಿ ಅನ್ನೋ ಒಂದು ಗ್ಯಾರಂಟಿ ಕೊಡ್ತೀವಿ ಸರ್ ನಾವು ನಿಮಗೆ.
Action words. Thinking. Talking. Sleeping. Talking. Clapping. It is triangle. It has three sides. It is circle. It has no sides. It is rectangle. It has four sides. It is square. It has four sides. May, June, July, August.
ಶಾಲೆನ ಇನ್ನೂ ಬೆಳೆಸ್ಬೇಕಂತ ಇದೆ ಸರ್ ನಮಗೂ. ಒಟ್ಟು ಸ್ವಲ್ಪ ನಮ್ಮ ಸ್ಕೂಲ್ ಅಂದ ತಕ್ಷಣನೇ ಸೇರ್ಸಕ್ಕೆ ಏನು ಹಿಂದೆ ಮುಂದೆ ನೋಡಬಾರ್ದು ಸರ್. ಹಾಂ, ಅವ್ರು ರಾಮ ರಾಮಕೃಷ್ಣ ಸ್ಕೂಲಾ, ಏ ಯೋಚನೆನೇ ಮಾಡಬೇಡ್ರಿ, ಮೊದಲು ಅಡ್ಮಿಷನ್ ಆಗಲಿ ಅಂತಂದು ಹೇಳ್ಬಿಡ್ಬೇಕು ಅವರು. ಯಾವುದೇ ನೆಗೆಟಿವ್ಸ್ ಬರಬಾರ್ದು ಅನ್ನೋದೇ ನಮ್ಮದು ಆಸೆ ಸರ್ ಅದು.
ಹೇಳ್ತಾರೆ ಸರ್.
ಹ್ಮ್
ಇಲ್ಲಿ ಇಲ್ಲಿ ಹೋಗಿ ಅವ್ರು ಗೌರ್ಮೆಂಟ್ ಜಾಬ್ ತಗೊಂಡಾರಂತೆ ಸರ್. ಗೌರ್ಮೆಂಟ್ ಜಾಬ್ ಎಲ್ಲ.
ಹ್ಮ್
ನಮ್ಮ ಮಾಮ ಇವಾಗ, ನಮ್ಮ ಮಾಮನ ಇಲ್ಲೇ ಹೋದಾರ. ಇವಾಗ ಇದು ಜಿಂದಾಲ್ನಲ್ಲಿ ಹೋಗಾಕುಂತಾರೆ ಸರ್.
ಈಗ ಆಗಸ್ಟ್ ಫಿಫ್ಟೀನ್ತ್ ಅಂತ ಬಂದರೆ ಅದಕ್ಕೆ ಏನು ಮಾಡಿಸ್ಬೇಕಂತ ಅದು ಪ್ರಾಕ್ಟೀಸ್ ಮಾಡ್ತೀವಿ ಸರ್. ಪ್ರತಿಭಾ ಕಾರಂಜಿ, ನೆಕ್ಸ್ಟ್ ಯಾವುದೋ ಕಾರ್ಯಕ್ರಮ ಅಂತ ಬಂದರೆ ಅದಕ್ಕೆ ಏನು ಬೇಕೆಲ್ಲ ಅಡ್ವಾನ್ಸ್ ಪ್ರಿಪೇರ್ ಮಾಡ್ತೀವಿ ಸರ್.
ಎಲ್ಲ ಡ್ರೆಸ್ಸು ಎಲ್ಲ ಪ್ರತಿಯೊಂದು ಅವರೇ ಕೊಡಿಸ್ತಾ ಇವಾಗ ಮಕ್ಕಳು ಬೆಳೆಸ್ತಾ ಇದ್ದಾರೆ ಸರ್. ಇವಾಗ ಆರು ವರ್ಷ ಆಯಿತು ನಮ್ಮ ಮನೆಯವ್ರು ತೀರ್ಕೊಂಡು. ಇವಾಗೆಲ್ಲ ಚೆನ್ನಾಗಿ ಮಕ್ಕಳಿದ್ದಾರೆ, ಚೆನ್ನಾಗಿ ಓದ್ತಿದ್ದಾರೆ. ಅದಕ್ಕೆಲ್ಲ ಕಾರಣ ಅಂದರೆ ನಮ್ಮ ಸರ್, ನಮ್ಮ ಮೇಡಮ್ ಸರ್. ನಮಗೆ ಒಂಥರ ಅವರು ದೇವರು, ನಾ ದೇವ್ರು ಇಲ್ಲ ಅಂತ ಚರ್ಚೆ ಮಾಡ್ತೀವಿ ಸರ್. ನಮ್ಮ ಸರ್ ಒಂದೇ ಮಾತು ಹೇಳ್ತಾರೆ ಸರ್, ಎಲ್ಲ ರಾಮಕೃಷ್ಣ ಅದ ನಮ್ಮ ಎಲ್ಲರಿಗೂ ರಾಮ ಆತ ನಮಗೆ ಆಶೀರ್ವಾದ ಮಾಡೇ ಮಾಡ್ತಾನೆ, ಆತ ಹೆಂಗೆ ಮಾಡ್ತಾನೆ ನಂಗೆ ನಡ್ಸ್ಕೊಂಡು ಹೋಗೋಣ. ನಮಗೆ ನಮ್ಮ ಸರ್ ಹೆಂಗಂದ್ರೆ ಒಂಥರ ಫ್ಯಾಮ್ಲಿ ಮೆಂಬರ್ ಇದ್ದಂಗೆ ಸರ್. ಎಲ್ಲರಿಗೂ ಟೀಚರ್ಸಿಗೂ ಸಮಾಧಾನ, ಧೈರ್ಯ, ದುಃಖದಲ್ಲಿದ್ದಾಗ ಅವ್ರಿಗೆ ಯಾವ ರೀತಿ ಪ್ರೋತ್ಸಾಹ ಕೊಡಬೇಕು. ಕುಗ್ಗು ನಮ್ಮದು ಮನಸ್ಥಿತಿ ಎಷ್ಟು ಕುಗ್ಗಿ ಹೋಗಿತ್ತಂದ್ರೆ ಸರ್, ಅಂಥವ್ರನ್ನ ಹಿಡಿದು ಮೇಲಕ್ಕೆತ್ತಿದ್ರು ಸರ್ ಅವರು. ಈಗ ನಾನೊಬ್ಳು ಮಹಿಳೆಯಾಗಿ ಅಷ್ಟು ದೂರದಿಂದ ಇಲ್ಲಿ ಬಂದು ಅದೀನಿ, ಧೈರ್ಯದಿಂದ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ ಅಂದರೆ ಎಲ್ಲದಕ್ಕೂ ನನಗೆ ಸ್ಫೂರ್ತಿ ಅವರೇ ಸರ್.
ನೀನು ಆಯಾ ಅಂತ ಇವತ್ತಿಗೂ ಕರೆದಿಲ್ಲ. ಇಲ್ಲ ಸರ್, ನಿಜವಾಗ್ಲೂ ಕರೆದಿಲ್ಲ. ಒಂದು ಮನೆಯಾಗ ಮಗನೂ ನೋಡ್ತಾನೆ ಇಲ್ಲ, ಅದಕ್ಕಿನ್ನ ಹೆಚ್ಚಾಗಿ ನನ್ನ ಒಂದು ತಾಯಿ ಸ್ಥಾನದಾಗ ನೋಡ್ಕೊಂತಾರೆ ನೋಡಿ. ಇನ್ನು ಬೇರೆ ಏನು ಬೇಕು ಸರ್? ಒಬ್ರಿಗೆ ಕಾಣಬೇಕು ಒಂದು ವ್ಯಕ್ತಿಗೆ ಅಂದರೆ ಆ ಮನುಷ್ಯ ಎಷ್ಟೊತ್ತೋ ಕುಂದ್ರಬೇಕು, ಯಾರಿಗೋ ಕೇಳಬೇಕು. ಒಂದು ವ್ಯಕ್ತಿ ಹೊರಗೆ ಬಂದು ನಿಂತಾನೆ ಅಂದರೆ ನಮ್ಮ ಸಾರೇ ಬಂದ್ಬಿಡ್ತಾರೆ. ಎಷ್ಟೋ ಪೇರೆಂಟ್ಸ್ಗಳಿಗೆ ಕಟ್ಟದ್ನ ದುಡ್ಡು ಎಷ್ಟೆಷ್ಟೋ ಇದ್ರು ನಮ್ಮ ಗಂಡಗೆ ಬೇಸಿಲ್ಲ ಅಂದ್ರೆ ಇದನ್ನ ತಗೊಂಡೋಗಮ್ಮ, ನಿಮ್ಮ ಯಜಮಾನ್ರಿಗೆ ತೋರ್ಸ್ಕೊಂಬಂದು ನಿಧಾನ ಕಟ್ಟಿ.
ಆ ಥರ ಕೂಡ ಹೆಲ್ಪ್ ಮಾಡ್ತಾರೆ.
ಹೌದು ಹೌದು.
ಮನೆ ಇತ್ತು ಸರ್.
ಹ್ಮ್
ಆ ಮನೆಯಲ್ಲಿ ಶಾಲೆ ಬೆಳೆಸ್ಕೊಂತ ಬಂದೀವಿ ಸರ್.
ಹ್ಮ್ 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 ಹ್ಮ್
ಹಿಂದೆ ತಟ್ಟಿ ಕಟ್ಟಿದೀವಿ ಸರ್. ಭಾಳ ಕಷ್ಟ ಬಿದ್ದೀವಿ ಸರ್ ನಾವು, ಭಾಳ ಕಷ್ಟ. ಸಗಣಿ ತಗೊಂಬಂದು ಅದಕ್ಕೆಲ್ಲ ಸಾರಿಸಿ ಬಳಸಿ ಮಕ್ಕಳನ್ನೆಲ್ಲ ಎಷ್ಟು ಚೆನ್ನಾಗಿ ನೋಡಿ, ನಮ್ಮ ನಮ್ಮ ಬಡಾನೆ ಏನಾದರೂ ಆಯಿತು ಅಂದರೆ ನಮ್ಮ ಸರಿಸಮ ನಮ್ಮ ಸರು ನಿಂದಿರ್ತಿದ್ರು ಸರ್.
ಬಹುಶಃ ದೇವಗಿರಿಯಲ್ಲಿ ಒಂದು ಹಳ್ಳಿಯಲ್ಲಿ ವಾಸ ಮಾಡ್ತಕ್ಕಂಥ ಒಂದು ಕುಟುಂಬದ ವ್ಯಕ್ತಿ ಇವತ್ತು ಬಹಳಷ್ಟು ಕಷ್ಟಪಟ್ಟು ಆ ಶಾಲೆನ ಪ್ರಾರಂಭ ಮಾಡಿದ್ರೆ ಸ್ನೇಹಿತರೆ, ಮುಂಚಿತವಾಗಿ ಏನೇನು ಪ್ರಶಸ್ತಿ ಬಾಚ್ಕೊಂಡಿದೆ ಈ ಶಾಲೆ ಅಂತೇಳಿ ಎಲ್ಲ ಶಾಲೆಯಲ್ಲಿ ಕೂಡ ನಾನು ಕೈಯಲ್ಲಿ ಹಿಡ್ಕೊಂಡು ತೋರಿಸ್ತಾ ಇದ್ದೆ ನಿಮಗೆ. ಬಹುಶಃ ಇಲ್ಲಿ ಇಷ್ಟಿಷ್ಟು ಪ್ರಶಸ್ತಿ ಬಂದಿದೆ ಅಂತೇಳಿ. ಆದ್ರೆ ಇಲ್ಲಿ ಅದು ಸಾಧ್ಯ ಇಲ್ಲ. ಯಾಕೆಂದ್ರೆ ಇಲ್ಲಿ ಪ್ರಶಸ್ತಿಯೇ ಬಂದಿಲ್ಲ ಅಂತಲ್ಲ, ಬಹುಶಃ ಆ ಪ್ರಶಸ್ತಿಗಳು ಕೈಲಿಡೋಕ್ಕಾಗ್ತಾ ಇಲ್ಲ, ಮೇಲೆ ಗೋಡೆ ಮೇಲೆ ತೋರಿಸ್ತಾ ಇದ್ದೀನಿ ನಿಮಗೆಲ್ಲ. ಮಹಾಂತೇಶ್ ಅವರು ಏನೇ ಒಂದಿಷ್ಟು ಸಣ್ಣ ಪಟ್ಟದಲ್ಲಿ ಪ್ರಾರಂಭ ಮಾಡ್ತಕ್ಕಂಥ ಶಾಲೆ ಬಹಳಷ್ಟು ದುಡ್ಡು ಮಾಡ್ಬಿಟ್ಟಿದ್ದಾರೆ ಮಹಾಂತೇಶ್ ಅವರು. ಎಷ್ಟು ಮಟ್ಟಿಗೆ ದುಡ್ಡು ಮಾಡಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಅವರ ಒಂದು ಕೈ ಬೆರಳಲ್ಲಿ ಎಷ್ಟೆಷ್ಟು ಉಂಗುರ ಇದೆ, ಅವರ ಒಂದು ಎಷ್ಟು ದೊಡ್ಡ ಚೈನ್ ಹಾಕೊಂಡಿದ್ದಾರೆ, ಬಂಗಾರ ಚೈನು. ಆ ದಂಪತಿಗಳು ಯಾವೊಂದು ಗೆಟಪಲ್ಲಿ ಇದ್ದಾರೆ ಅಂತಕ್ಕಂಥ ಒಂದು ಕುತೂಹಲ ಎಲ್ರಿಗೂ ಇದೆ. ಹೀಗಾಗಿ ಇವತ್ತು ಮಹಾಂತೇಶ್ ಸರ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ನಿಮಗೆ ನಾನು ಪರಿಚಯ ಮಾಡಿಸ್ತಾ ಹೋಗ್ತೇನೆ. ಏನೇನು ಕನಸು ಇಟ್ಕೊಂಡು ಈ ಶಾಲೆ ಪ್ರಾರಂಭ ಮಾಡಿಬಿಟ್ರು. ಯಾಕೆಂದ್ರೆ ಕಷ್ಟದಲ್ಲಿ ಬೆಳೆರ್ತಕ್ಕಂಥ ವ್ಯಕ್ತಿ ಇವತ್ತು ಏನಾದರೂ ಒಂದಿಷ್ಟು ನಾನು ದುಡ್ಡು ಸಂಪಾದನೆ ಮಾಡಬೇಕು, ಅಥವಾ ಏನೋ ಒಂದಿಷ್ಟು ನಾವು ಇಲ್ಲಿ ಭೂಮಿ ಮೇಲೆ ಬಂದಿದ್ದೀವಿ, ನಾವು ಮರೆ ಆದಮೇಲೆ ನಮ್ಮ ಹೆಸರು ಉಳಿಬೇಕನ್ನೋ ಒಂದು ಕನಸು ಇಟ್ಕೊಂಡು ಇವ್ರು ಮಾಡಿದ್ದು ಫ್ಯಾಕ್ಟ್ರಿ ಅಲ್ಲ, ಕಿರಾಣಿ ಅಂಗಡಿ ಅಲ್ಲ, ಒಂದು ಬಿಸ್ನೆಸ್ ಅಲ್ಲ, ಶಾಲೆ.
ಮೂಲತಃವಾಗಿ ದೇವಗಿರಿಯಲ್ಲಿ ಬೆಳೆದು ಬಂದಿರತಕ್ಕಂಥವ್ರು. ನಮ್ಮ ತಂದೆಯವರು ಸ್ಮೈರ್ ಎಂಪ್ಲಾಯ್ ಆಗಿರ್ತಕ್ಕಂಥವ್ರು. ಆವಾಗ ತುಂಬ ಕಷ್ಟ ಇತ್ತು. ನಾವು ಕೂಡ ಓದುವಾಗ ಪ್ರೈಮರಿ ಸ್ಕೂಲ್ ಮತ್ತು ಹೈಸ್ಕೂಲಲ್ಲಿ ಓದುವಾಗ ಬೇರೆಯವ್ರ ಬಟ್ಟೆ ಹಾಕ್ಕೊಂಡು ಬೇರೆಯವ್ರ ಬುಕ್ಸ್ ಇಸ್ಕೊಂಡು ಓದಿದಂಥವ್ರು. ತುಂಬ ಕಷ್ಟದಲ್ಲಿ ಓದಿದ್ವಿ ನಾವು. ನಂತರ ನಾವು ಒಂದರಿಂದ ಹತ್ತನೇ ತರಗತಿ ಅಲ್ಲೇ ಓದಿದ್ವಿ. ಒಳ್ಳೊಳ್ಳೆ ಶಿಕ್ಷಕರ ಕೈಯಲ್ಲಿ ಓದಿದ್ವಿ. ಅವಾಗ ಕನಸು ಕಾಣ್ತಾ ಇದ್ದೆ ನಾನು, ಟೀಚರ್ ಅಂದ್ರೆ ನಮ್ಮ ಹೆಡ್ ಮಾಸ್ಟರ್ ಹಂಗೆ ಇರಬೇಕು, ನಾವು ಟೀಚರ್ ಅಂದ್ರೆ ನಮ್ಮ ಈ ಸರ್ ಹಂಗೆ ಇರ್ಬೇಕು, ಆ ಸರ್ ಹಂಗೆ ಇರ್ಬೇಕು ಅಂತಂದೇಳಿ ಕನಸು ಕಾಣ್ತಾ ಇದ್ವಿ. ಪಿ ಯು ಸಿಗೆ ಮತ್ತು ಇಲ್ಲಿ ನಮ್ಮ ಛತ್ರಪತಿ ಶಿವಾಜಿ ವಿದ್ಯಾಮಂದಿರದಲ್ಲಿ ಓದಿದ್ವಿ. ಆಮೇಲೆ ಎಸ್ ಸಿ ಎಸ್ ಡಿಗ್ರಿ ಕಾಲೇಜಲ್ಲಿ ನಾವು ಡಿಗ್ರಿಯನ್ನು ಮುಗಿಸ್ಕೊಂಡು ರಾಮಕೃಷ್ಣಾಶ್ರಮದ ಬಿ ಎಡ್ಗೆ ರಾಮಕೃಷ್ಣಾಶ್ರಮಕ್ಕೆ ಹೋದ್ವಿ. ಅಲ್ಲಿ ನಾವು ರಾಮಕೃಷ್ಣಾಶ್ರಮದಲ್ಲಿ ಸಾಕಷ್ಟು ಕಲ್ತ್ವಿ. ಯಾಕೆ ನಾವು ಈ ನಮ್ಮ ಈ ಸೊಂಡೂರು ಭಾಗದಲ್ಲಿ ಬೆಳೆದಂಥವ್ರು ನಮಗೆ ಅಷ್ಟು ಆಧ್ಯಾತ್ಮಿಕ ಪರಿಚಯ ಇಲ್ಲ. ನಮಗೆ ದೇವರು ದಿಂಡ್ರು ಅಂತ ಎಲ್ಲ ಪರಿಚಯ ಇದೆ, ಆದರೆ ಆಧ್ಯಾತ್ಮಿಕ ಪರಿಚಯ ಇಲ್ಲ ಇಲ್ಲಿ. ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ವಿವೇಕಾನಂದ್ರ ಅಂದ್ರೆ ಏನು, ರಾಮಕೃಷ್ಣ ಅಂದ್ರೆ ಅಂತಂದ್ರೆ. ಭೂಮಿ ಮೇಲೆ ಯಾವುದೇ ಒಬ್ಬ ಆಧ್ಯಾತ್ಮಿಕ ವ್ಯಕ್ತಿಯನ್ನ ದ್ವೇಷ ಮಾಡದೇ ಇರ್ತಕ್ಕಂಥ ಆಧ್ಯಾತ್ಮಿಕ ವ್ಯಕ್ತಿನ ರಾಮಕೃಷ್ಣ. ಎಲ್ಲೇ ಒಂದು ಕಪ್ಪು ಚುಕ್ಕಿಯನ್ನು ಸಿಗೋದಿಲ್ಲ ಅವ್ರ ಹತ್ರ. ಯಾಕಂತಂದ್ರೆ ಅವ್ರು ಎಲ್ಲಾ ಜಾತಿಯನ್ನ, ಎಲ್ಲಾ ಧರ್ಮದವ್ರನ್ನ, ಎಲ್ಲಾ ವರ್ಣದವ್ರನ್ನ ಹತ್ರ ಬಿಟ್ಕೊಂಡಿರ್ತಕ್ಕಂತಹ ವ್ಯಕ್ತಿಯವರು. ಅವ್ರ ಹೆಸರು ಹೇಳ್ಕೊಂಡು ಹೋದ್ರೆ ಸಾಕು ನಮ್ಗೆ, ಬರೀ ಅವ್ರ ಹೆಸರು ಹೇಳಿದ್ರೆ ಸಾಕು, ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗ್ತವೆ. ಅದನ್ನ ನಾನು ಕಂಡ್ಕೊಂಡಿದ್ದು ಕಂಡ್ಕೊಂಡಿರ್ತಕ್ಕಂಥದ್ದು. ಅಲ್ಲಿಂದ ನಾನು ಬಂದ್ಬಿಟ್ಟು ಸರ್ವೋದಯ ಗ್ರಾಮದಲ್ಲಿ ನಾನು ಒಂದು ವರ್ಷ ಟೀಚರ್ ಆಗಿ ಮೂರು ವರ್ಷ ಹೆಡ್ ಮಾಸ್ಟರ್ ಆಗಿ ಕೆಲಸ ಮಾಡಿದೆ.
ಹ್ಞೂ
ಅಲ್ಲಿ ಸ್ವಾಮೀಜಿ ಒಂದು ಪ್ರೇರಣೆ ಮೇಲೆ ನಾನು ಒಂದು ಸ್ಕೂಲ್ ಓಪನ್ ಮಾಡಬೇಕು ಅಂತಂದೇಳಿ ಸೊಂಡೂರಿಗೆ ಬಂದು ಒಂದು ಮನೆಯಲ್ಲಿ ಸ್ಕೂಲನ್ನು ಓಪನ್ ಮಾಡಿದ್ವಿ. ಅವತ್ತು ತುಂಬ ಕಷ್ಟ, ಕಷ್ಟದಲ್ಲಿ ಅನುಭವಿಸಿದ್ವಿ. ಬರೀ ಇಪ್ಪತ್ತೈದು ಮೂವತ್ತು ರೂಪಾಯಿ ಫೀಸನ್ನು ತೆಗೆದುಕೊಂಡು. ಅವಾಗ ನಮ್ಮ ಪೋಷಕರು ಕೂಡ ಬಹಳ, ಪಾಲಕ ಪೋಷಕರು ಬಹಳ ನಮಗೆ ಕೋಪರೇಟ್ ಮಾಡಿದ್ರು. ಇವತ್ತಿನ ದಿವಸ ಇವತ್ತು ನಮ್ಮ ರಾಮಕೃಷ್ಣ ವಿದ್ಯಾಶಾಲೆ ಎರಡು ಬಿಲ್ಡಿಂಗ್ ಆಗಿದ್ದಾವೆ, ಇಷ್ಟು ದೊಡ್ಡದಾಗಿದೆ ಅಂತಂದರೆ ಬೇರೆ ಯಾರ್ದು ಕಾರಣ ಅಲ್ಲ, ಅದಕ್ಕೆ ರಾಮಕೃಷ್ಣ ಆಶೀರ್ವಾದ. ಎರಡನೇದು ಬಂದ್ಬಿಟ್ಟು ನಮ್ಮ ಪಾಲಕರು, ನಮ್ಮ ವಿದ್ಯಾರ್ಥಿಗಳು. ನಿಮಗೆ ಹೇಳ್ತೀನಿ, ಎರಡು ಸಾವಿರದ ಮೂರರಲ್ಲಿ ಅವು ಪರ್ ಸ್ಕೂಲ್ ಪರ್ಮಿಷನ್ ತೊಗೊಳಕ್ಕೆ ಐದು ಸಾವಿರ ರೂಪಾಯಿ ಬೇಕಾಗಿತ್ತು. ಮಾರ್ಚ್ ಮೂವತ್ತೊಂದನೇ ತಾರೀಕು. ನನಗೆ ಇಡೀ ಸೊಂಡೂರಲ್ಲಿ ಐದು ಸಾವಿರ ರೂಪಾಯಿ ಕೊಡುವಂಥ ವ್ಯಕ್ತಿ ಇರಲಿಲ್ಲ. ಸಾಕಷ್ಟು ಮಂದಿ ಮುಂದೆ ಬಾಯ್ಬಿಟ್ಟು ಐದು ಸಾವಿರ ರೂಪಾಯಿ ಯಾರು ಕೊಡಲಿಲ್ಲ ನನಗೆ. ಇವನು ಸ್ಕೂಲ್ ಓಪನ್ ಮಾಡ್ತಾನಂತೆ ಐದು ಸಾವಿರ ರೂಪಾಯಿ ಕೇಳಕ್ಕೆ ಬಂದಾಗ, ಯೂನಿಯನ್ ಸ್ಕೂಲ್ ಓಪನ್ ಮಾಡ್ತಾನೆ, ಐದು ಸಾವಿರ ರೂಪಾಯಿ ನಮ್ಗೆ ವಾಪಸ್ ಬರ್ತತೆ ಇಲ್ಲ ಅನ್ನೋದು ಯೋಚನೆ ಮಾಡಿದ್ರು. ಅದು ನನ್ನ ಕಿವಿ ಬೀಳೋಂಗೆ ಕೂಡ ಮಾತಾಡಿದರು. ಸರ್, ನಮಗೆ ಫಸ್ಟ್ ಸ್ಕೂಲ್ ಓಪನ್ ಮಾಡಬೇಕಾದಾಗ ನನಗೆ ಸಹಾಯಕ್ಕೆ ಬಂದಿದ್ದಂತಂದರೆ ನಮ್ಮ ಮಾವರ್ಸ್ ಅನ್ನದಾನ ಅಂತಂದರೆ N M D C retired employee ಇದ್ದಾರೆ. ಅವಾಗ ಎನ್ ಎಮ್ ಡಿ ಸಿಯಲ್ಲಿ ಕೆಲಸ ಮಾಡ್ತಾಯಿದ್ರು ಅವರು ಮತ್ತು ಅವ್ರ ಮಗ ಯರಿಸ್ವಾಮಿ ಅಂತಂದೇಳಿ ಅವ್ರು ತುಂಬ ಹೆಲ್ಪ್ ಮಾಡಿದ್ರು ಅವಾಗ.
ಹ್ಞೂ
ಅವರು ಮನೆಯಲ್ಲೇ ನಮಗೆ ಬಿಟ್ಕೊಟ್ಟು ಸ್ಕೂಲ್ ನಡೆಸೋದಕ್ಕೆ ಮತ್ತು ಪಕ್ಕಕ್ಕೆ ಜಾಗ ಇತ್ತು, ಅದು ಕೂಡ ಅವ್ರು ಕೊಟ್ಟು ಅನುಕೂಲ ಮಾಡಿಕೊಟ್ರು. ಮತ್ತು ಆ ಕಡೆ ಆಮೇಲೆ ಈ ಕಡೆ ಜಾಗ ತೊಗೊಂಡ್ಮೇಲೆ ನಮ್ಮ ತಂದೆಯವರು ಸ್ಮೈರಲ್ಲಿ ರಿಟೈರ್ಡ್ ಆದಾಗ ಮೂರುವರೆ ಲಕ್ಷ ರೂಪಾಯಿ ಅಮೌಂಟ್ ಬಂದಿತ್ತು, ರಿಟೈರ್ಡ್ ಅಮೌಂಟ್. ಆ ಅಮೌಂಟ್ ಪೂರ ಪೂರ ನನಗೆ ಕೊಟ್ಟರು ಈ ಸ್ಕೂಲ್ ಕಟ್ಸ ಕಟ್ಸು ಅಂತಂದೇಳಿ. ಬಿ ಎಡಲ್ಲಿ ಸರ್ಟಿಫಿಕೇಟ್ ಓದ್ತೀವಿ ಅಷ್ಟೇ ನಾವು ಓದೋದು. ಅಲ್ಲಿಂದ ಹೊರಗೆ ಬಂದಮೇಲೆ ಒಂದು ಪಾಠ ಅಂದರೆ ಹೆಂಗೆ ಮಾಡಬೇಕು, ಒಬ್ಬ ಟೀಚರ್ ಅಂದರೆ ಹೆಂಗಿರಬೇಕು, ಒಬ್ಬ ಹೆಡ್ ಮಾಸ್ಟರ್ ಅಂದರೆ ಹೆಂಗಿರ್ಬೇಕು ಅಂತಕ್ಕಂಥದ್ದು ಕಲ್ತಿದ್ದು ಸರ್ವೋದಯ ಗ್ರಾಮದಲ್ಲಿ.
ಹ್ಞೂ
ಎಸ್ಪೆಷಲಿ ಈರಣ್ಣ ಮೇಷ್ಟ್ರ ಹತ್ರ ನಾನು ಕಲ್ತಿದ್ದು ಏನಂತಂದರೆ ಕನ್ನಡ ಸಬ್ಜೆಕ್ಟ್ನ ಹೆಂಗೆ ಪಾಠ ಮಾಡಬೇಕು ನಾನು. ಇವತ್ತು ನನ್ನ ಕನ್ನಡ ಸಬ್ಜೆಕ್ಟ್ ಅಲ್ಲ, ನನ್ನ ಶೋ ನಂದು ಸೋಷಿಯಲ್ ಮತ್ತು ಮಾರಲ್ ಎಜುಕೇಷನ್ ಬಿ ಎಡಲ್ಲಿ ಮಾಡಿರೋದು. ಅದು ಕನ್ನಡ ಪಾಠ ಮಾಡ್ತೀನಿ ನಾನು. ಯಾಕಂದ್ರೆ ಭಾಳ ನಾನು ಧೈರ್ಯವಾಗಿ ಒಂದು ಕಾನ್ಫಿಡೆಂಟಾಗಿ ನಾನು ಕನ್ನಡ ಪಾಠವನ್ನು ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಈರಣ್ಣ ಮೇಷ್ಟ್ರಿಂದ ಕಲ್ತಿದ್ದು. ಒಂದು ವರ್ಷ ಪೂರ್ತಿ ಅವ್ರ ಕ್ಲಾಸಲ್ಲಿ ಕೂತ್ಕೊಳ್ತಿದ್ದೆ ನಾನು. ರಾತ್ರಿ ಅಲ್ಲಿ ರೆಸಿಡೆನ್ಷಿಯಲ್ ಸ್ಕೂಲ್ ಆದ್ರಿಂದ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆವರೆಗೂ ಅವ್ರ ಕ್ಲಾಸ್ ನಡೆಸ್ತಾ ಇದ್ರು, ಹತ್ತು ಗಂಟೆ ಹತ್ತನೇ ತರಗತಿಗೆ.
ಹ್ಞೂ
ಅವ್ರ ಕ್ಲಾಸಲ್ಲಿ ಕೂತ್ಕೊಂಡು ಹೆಂಗೆ ಪಾಠ ಮಾಡ್ತಾರೆ ಅವರು, ಏನು ಪಾಠ ಮಾಡ್ತಾರೆ, ಗ್ರಾಮರ್ ಹೆಂಗೆ ಹೇಳ್ಕೊಡ್ತಾರೆ, ಇದನ್ನೆಲ್ಲ ಅಬ್ಸರ್ವ್ ಮಾಡಿಬಿಟ್ಟು ನಾನು ಕನ್ನಡ ಮೇಷ್ಟ್ರು ಆಗ್ಬೇಕಂತಂದೇಳಿ ಅಲ್ಲಿದ್ದ ಇವತ್ತಿಗೂ ನಾನು ಇಲ್ಲಿ ನಮ್ಮ ಸಣ್ಣ ನಮ್ಮ ರಾಮಕೃಷ್ಣ ಸ್ಕೂಲ್ ಒಳಗೆ ನಾನು ಕನ್ನಡ ಪಾಠನೇ ಮಾಡ್ತಾಯಿದ್ದೀನಿ. ಬಟ್ ಅವರೆಲ್ಲ ನಮ್ಮ ಫ್ಯಾಮಿಲಿ ಸರ್.
ಟೀಚರ್ಸ್ ಆಗಲಿ, ಆಯಾ ಇರ್ಬೋದು, ಯಾರೇ ಇರ್ಬೋದು, ಎಲ್ಲ ನಮ್ಮ ಫ್ಯಾಮಿಲಿ ಅದು. ಹೆಸರು ಮಾಡಬೇಕು ಅಂತ ಹೋದ್ರೆ ಬರೀ ಹೆಸರಷ್ಟೇ ಸಿಗ್ತದೆ, ಸೇವೆ ಮಾಡಬೇಕಷ್ಟೆ. ರಾಮಕೃಷ್ಣ ಒಂದು ಮಾತು ಹೇಳ್ತಾರೆ, ಏನಪ್ಪ ಅಂತಂತಂದರೆ, ಮನುಷ್ಯ ಯಾರಿಗೂ ಸಹಾಯ ಮಾಡೋದಿಲ್ಲ, ಭಗವಂತ ಮಾತ್ರ ಸಹಾಯ ಮಾಡ್ತಾನೆ. ಮನುಷ್ಯ ಏನು ಮಾಡ್ದಿದ್ರು ಅದು ಸೇವೆ ಮಾತ್ರ ಅಂತ.
ಹ್ಮ್ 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 ಸಹಾಯ ಅಲ್ಲ ಅದು.
ನಾವೇನು ಮಾಡ್ತೀವಿ ಸೇವೆ ಅಷ್ಟೇ, ಸಹಾಯ ಮಾತ್ರ, ಸಹಾಯ ಅಲ್ಲ, ಭಗವಂತ ಸಹಾಯ ಮಾಡೋದು.
ಕನಸಿತ್ತಲ್ಲ ಸರ್ ಇಬ್ಬರದು, ಅವ್ರದ್ದು ಒಂದು ಕನಸಿತ್ತು, ನನಗೂ ಒಂದು ಆಸೆ ಅಂತ ಇತ್ತು. ಬಿ ಎಡ್ ಮಾಡ್ಕೊಂಡು ಬಂದಮೇಲೆ ಗೌರ್ಮೆಂಟ್ ಜಾಬ್ ಅಂತ ಹೋಗೋಕ್ಕೆ ನಮಗೆ ಆಗಲಿಲ್ಲ, ಯಾಕಂದರೆ ಸಿಗ್ತದೋ ಇಲ್ಲೋ ಅನ್ನೋದೊಂದು ಅನುಮಾನ. ಸೊ ಹಿಂಗಾಗಿ ಒಂದು ಕನಸನ್ನು, ನಮ್ಮ ಕನಸನ್ನ ಅಟ್ಲೀಸ್ಟ್ ನಾವು ನನಸು ಮಾಡ್ಕೊಳ್ಳೋಣ ಅಂತ ಆಸೆ ಇಟ್ಕೊಂಡು ನಾವು ಶಾಲೆ ಪ್ರಾರಂಭ ಮಾಡೋಣ ಅಂತ ಯೋಚನೆ ಮಾಡಿದ್ವಿ ಸರ್. ಆಮೇಲೆ ಅದೊಂದು ಕನಸಿತ್ತು, ಅವ್ರ ಕನಸಿತ್ತು, ನಂದು ಇತ್ತು ಆಗ ಮಾಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಮ್ಮ ತಂದೆಯವರು ಭಾಳ ಸಹಾಯ ಮಾಡಿದ್ರು ಸರ್. ನಮ್ಮ ತಂದೆ, ನಮ್ಮ ಅಣ್ಣ ಎಲ್ಲ ತುಂಬ ಸಹಾಯ ಮಾಡಿದ್ರು ಅವಾಗ. ಮಾಡಿದ ನಂತರ ನಾವು ಒಂದು ಸಣ್ಣ ನಮ್ಮ ಸಣ್ಣ ಮನೆ ಇತ್ತು ಸರ್, ಆ ಮನೆಯಲ್ಲಿ ಶಾಲೆ ಪ್ರಾರಂಭ ಮಾಡಿ ಅಲ್ಲಿಂದ ಸರ್ ಹೇಳ್ದಂಗೆ ಹಿಂದೆ ಮತ್ತೆಲ್ಲರೂ ಭಾಳಷ್ಟು ಜನ ನಮ್ಗೆ ಸಹಾಯ ಮಾಡಿದ್ರು ಸರ್ ಅವಾಗ. ಅಂದರೆ ಹಣದ ಸಹಾಯ ಯಾರೂ ಮಾಡಲಿಲ್ಲ ಸರ್ ಆ ಟೈಮಲ್ಲಿ, ಆದರೆ ನಮಗೆ ಮಾರಲಾಗಿ ಎಲ್ಲರೂ ಸಪೋರ್ಟ್ ಮಾಡಿದರು ಸರ್. ನಮ್ಮ ತಂದೆಯವರು, ನಮ್ಮ ಅಣ್ಣ, ನಮ್ಮ ಆ ಮನೆಯೆಲ್ಲ ಕೊಟ್ಟರು, ನೀವು ಅದರಲ್ಲೇ ಸ್ಕೂಲ್ ಸ್ಟಾರ್ಟ್ ಮಾಡಿರಿ ಅಂತೆಲ್ಲ ಸಹಾಯ ಮಾಡಿದ ನಂತರ ಅಲ್ಲಿಂದ ಚಿಕ್ಕದಾಗಿ ಪ್ರಾರಂಭ ಮಾಡಿ ನಾವು ನಮ್ಮ ಶ್ರದ್ಧೆ ಏನಿತ್ತಲ್ಲ ಸರ್, ಅದ್ರ ಅದರಿಂದ ಆಮೇಲೆ ರಾಮಕೃಷ್ಣ ಆಶೀರ್ವಾದದಿಂದ ಇವತ್ತು ನಮ್ಮ ರಾಮಕೃಷ್ಣ ಶಾಲೆ ಇಷ್ಟೊಂದು ಎತ್ತರಕ್ಕೆ ಬೆಳೆದಿದೆ ಅನ್ನೋದಕ್ಕೆ ಭಾಳ ಹೇಳೋಕೆ ಖುಷಿ ಆಗ್ತದೆ.
ಹ್ಮ್ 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 ಹ್ಮ್
ತುಂಬ ಆಸೆ ಇದೆ ಸರ್. ಅವರ ರಾಮಕೃಷ್ಣ ಪರಮಹಂಸರ ಒಂದು ದೇವ್ ಉದ್ದೇಶಗಳೇನಿದ್ವಲ್ಲ ಅವುಗಳನ್ನೆಲ್ಲ ಕಡೆನೂ ಹರಡಬೇಕು. ಮಕ್ಕಳಲ್ಲಿ ಈಗಾಗಲೇ ಜನ್ರೇಷನ್ ಬರ್ತಾ ಬರ್ತಾ ವಿವೇಕಾನಂದ್ರ ಯಾರು, ರಾಮಕೃಷ್ಣ ಯಾರು, ಶಾರದಾ ಮಾತೆಯವರು ಯಾರು, ಅದೆಲ್ಲ ಯಾರಿಗೂ ಗೊತ್ತೇ ಇಲ್ಲ ಸರ್ ಭಾಳ ಜನಕ್ಕೆ. ಸುಮಾರು ಸಲ ಟಿ ವಿಯಲ್ಲಿ ನೋಡ್ತೀರಿ ಸರ್, ವಿವೇಕಾನಂದ್ರ ಫೋಟೋ ತೋರಿಸಿ ಇವ್ರು ಯಾರು ಅಂತ ಕೇಳಿದ್ರೆ ಗೊತ್ತೇ ಇರಲ್ಲ ಸರ್ ಅವರಿಗೆ. ಸೊ ಆ ರೀತಿಯಾಗಿ ಮಕ್ಕಳಲ್ಲೇ ಇದನ್ನು ಬೆಳೆಸ್ಬೇಕು ಸರ್, ಆಧ್ಯಾತ್ಮ ಅನ್ನೋದನ್ನು ಬೆಳೆಸ್ಬೇಕು. ರಾಮಕೃಷ್ಣ ಪರಮಹಂಸರು ಅವರೆಲ್ಲ ಏನು ಹೇಳಿದ್ರು, ಅವರ ಉದ್ದೇಶಗಳು ಏನಿತ್ತು, ಸಮಾಜ ಯಾವ ರೀತಿಯಾಗಿರ್ಬೇಕು ಅಂತ ಆಸೆ ಪಟ್ಟಿದ್ರು. ಭಾಳಷ್ಟು ಮಟ್ಟಿಗೆ ಆಗಿಲ್ಲ ಅಂದ್ರೂ ಕೂಡ ಸ್ವಲ್ಪ ಮಟ್ಟಿಗೆ ಅಟ್ಲೀಸ್ಟ್ ಅದನ್ನು ಬೆಳೆಸೋಣ ಅನ್ನೋ ಒಂದು ಆಸೆ ಇದೆ ಸರ್. ಹಾಗೆ ನಮ್ಮ ಶಾಲೆ ಕೂಡ ಒಂದು ಉನ್ನತ ಮಟ್ಟಕ್ಕೆ ಹೋಗಬೇಕು. ಬರೀ ಹಣ ಸಂಪಾದಿಸೋದು ಆ ರೀತಿಯ ಉದ್ದೇಶ ಅಲ್ಲ, ಆದರೂ ನಮ್ಮ ಜೀವನನೂ ನಡಿಬೇಕು, ನಮ್ಮ ಉದ್ದೇಶಗಳು ಮತ್ತು ನಾವು ರಾಮಕೃಷ್ಣಲ್ಲಿಟ್ಟಂಥ ಭಕ್ತಿ ಅದನ್ನೆಲ್ಲನೂ ಬೆಳೆಸಬೇಕು ಅನ್ನೋದೇ ಆಸೆ ಇದೆ.
ಜನನಾಯಕ ಅಪ್ಪು ಟಿವಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.